ಬೆಂಗಳೂರು-ಕಲಬುರಗಿ ನಡುವಿನ ವಂದೇ ಭಾರತ್ ರೈಲು ಯಾದಗಿರಿ ನಿಲ್ದಾಣದಲ್ಲಿ ನಿಲುಗಡೆಗೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ವರ್ಚುವಲ್ ಮೂಲಕ ಬೆಂಗಳೂರಿನಲ್ಲಿ ನಿನ್ನೆ ಹಸಿರು ನಿಶಾನೆ ತೋರಿದರು.
I request IGM sir, Shri R.
ಬಳಿಕ ವಿ. ಸೋಮಣ್ಣ, ರೈಲ್ವೆ ನೇಮಕಾತಿ ಮಂಡಳಿ ನಡೆಸುವ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಕನ್ನಡದಲ್ಲಿಯೂ ಬರೆಯಲು ಅವಕಾಶ ಕಲ್ಪಿಸಲು ನಿರ್ಧರಿಸಲಾಗಿದೆ. ಈ ಸಂಬಂಧ ರೈಲ್ವೆ ನೇಮಕಾತಿ ಮಂಡಳಿಯಿಂದ ಶೀಘ್ರದಲ್ಲೇ ಸುತ್ತೋಲೆ ಹೊರಡಿಸಲಾಗುತ್ತದೆ. ಅಲ್ಲದೆ, ಇತ್ತೀಚೆಗೆ ಲೋಕೋ ಪೈಲಟ್ ಹುದ್ದೆಗಳ ನೇಮಕಾತಿ ಪರೀಕ್ಷೆಯಲ್ಲಿ ಕನ್ನಡದಲ್ಲಿ ಬರೆಯಲು ಅವಕಾಶವಿಲ್ಲದೇ ಇರುವುದರಿಂದ ಇದರ ಬಗ್ಗೆ ತಕ್ಷಣವೇ ಗಮನಹರಿಸುವಂತೆ ರೈಲ್ವೆ ಮಂಡಳಿ ಪ್ರಧಾನ ವ್ಯವಸ್ಥಾಪಕರಿಗೆ ಸೂಚನೆ ನೀಡಲಾಗಿದೆ.
ನಾನು ತುಮಕೂರು ಲೋಕಸಭಾ ಸದಸ್ಯನಾದ್ಮೇಲೆ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ 600ರಿಂದ 600 15 ಪ್ರಪಾತ ರೈಲ್ವೆ ಓಡಾಡ್ತಾ ಇದನ್ನ 50-50 ಬ್ಲಾಕ್ ಇರ್ತಕ್ಕಂಥ ತಪ್ಪಿಸಿ ಆ ಬದಲಿಯ ಕೆಲಸವನ್ನ ತುಮಕೂರು ಕ್ಷೇತ್ರದ ಮಂಡ್ಯದ 566 ಎಕರೆ ಆ ರೈಲ್ವೆ ಇಲಾಖೆ ಬಂದಿರೋದು ಅಂತ ಮಾಡಿ 358 ಕೋಟಿ ರೂಪಾಯಿನೋ ಅದು ಮಾಡಿದ್ದೀವಿ.
ಇಲಾಖೆಯಲ್ಲಿ ಬಡ್ತಿ ನೀಡಲು ನಡೆಸುವ ಸಾಮಾನ್ಯ ವಿಭಾಗ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆಯಲು ಅವಕಾಶ ನೀಡುವಂತೆ ಒತ್ತಾಯ ಬಂದಿರುವುದರಿಂದ ಪರೀಕ್ಷೆಯನ್ನು ಮುಂದೂಡಲಾಗಿದೆ ಎಂದು ತಿಳಿಸಿದರು.
ಅದಲ್ಲದೆ ರಾಯದುರ್ಗ ತುಮಕೂರು 94 ಅಲ್ಲಲ್ಲಲ್ಲೇ ಸರ್ವೆ ಆಗಿತ್ತು.
ಪ್ರಯಾಣಿಕರನ್ನು ಗಮನದಲ್ಲಿರಿಸಿಕೊಂಡು ಪ್ರಯಾಣಿಕರ ರೈಲಿಗೆ ಸಾಮಾನ್ಯ ಬೋಗಿಗಳನ್ನು ಹೆಚ್ಚಿಸಲಾಗುವುದು.
ಒಟ್ಟು 1900 ಚಿಲ್ಲರೆ ಎಕರೆ ಅಪ್ಲಿಕೇಶನ್ ಇದ್ದಿದ್ದು ಕರ್ನಾಟಕದಲ್ಲಿ.
ಬೆಂಗಳೂರು ಉಪನಗರ ರೈಲು ಯೋಜನೆಯು ನಿಧಾನಗತಿಯಲ್ಲಿ ಸಾಗಿದ್ದು, ತ್ವರಿತಗೊಳಿಸಲು ಒಂದು ತಿಂಗಳೊಳಗೆ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನೆ ನಡೆಸಿ ಕ್ರಮ ವಹಿಸಲಾಗುವುದು.
ನಾನು ಬಂದ ಮೇಲೆ ಈಗ 123 ಎಕರೆ ತೆಗೆದುಕೊಂಡ್ರೆ 100% ಅಪ್ಲಿಕೇಶನ್ ಆಗ್ತಾ ಇದೆ. ಅದು ಒಂದು ಕಡೆ ಈಗಾಗಲೇ ಟೆಂಡರ್ಗಳು ಕರೆದು ಕೆಲಸವನ್ನು ಪ್ರಾರಂಭ ಮಾಡಿ ಮತ್ತು ಕೇಂದ್ರದ ನಮ್ಮ ಇಲಾಖೆಯ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು 300 ಕೋಟಿ ರೂಪಾಯಿ ರಾಯದುರ್ಗ ತುಮಕೂರಿಗೆ ವಯಾ ಪಾವಗಡ, ಮಡಕಶಿರ, ಮಧುಗಿರಿ, ಕೊರಟಗೆರೆ, ಊರುಕೆರೆ ಅದು ಕೊಟ್ಟಿದ್ದಾರೆ.
ರೈಲು ನಿಲ್ದಾಣಗಳಲ್ಲಿ ರೈಲು ಪ್ರಮಾಣಕ್ಕೆ ಅನುಗುಣವಾಗಿ ಪ್ಲಾಟ್ಫಾರಂಗಳ ಸಂಖ್ಯೆ ಹೆಚ್ಚಿಸಲಾಗುವುದು ಎಂದು ತಿಳಿಸಿದರು.
ಸುಮಾರು 600 ಕೋಟಿ ರೂಪಾಯಿನ ಒಂದು ಸಿರಾ ಮತ್ತು ತುಮಕೂರು ಮಧ್ಯದ ಒಂದು ಸ್ಟ್ರೆಚ್ ಈಗಾಗಲೇ ಟೆಂಡರ್ ಆಗಿದೆ. ರೈಲ್ವೆ ಇಲಾಖೆ ಕೆಲಸವನ್ನು ಕೂಡ ತಕ್ಷಣದಲ್ಲೇ ನಾನು ನಮ್ಮ ರೈಲ್ವೆ ಮಂತ್ರಿಗಳನ್ನು ಸಂಪರ್ಕ ಮಾಡಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತಾಯಿದ್ದೀವಿ.